ನೀವು ದರ್ಶನ್ ಅವರ ಅಭಿಮಾನಿನ?
ಕಟ್ಟ ಅಭಿಮಾನಿ ಮೇಡಮ್.
ಹ್ಮ್ ಹ್ಮ್ ಅವ್ರ
ಎಸ್ ಎಸ್ ಎಲ್ ಸಿ ಇದ್ದಾಗಿಂದ ನಾ ಅಭಿಮಾನಿ ಅವ್ರು.
ಹಾ ಹಾ ಅವ್ರ ಸಿನಿಮಾಗಳನ್ನ ಜಾಸ್ತಿ ನೋಡ್ತಾ ಇರ್ತೀರ ಹಂಗಾದ್ರೆ?
ಸಾಕಷ್ಟು ನೋಡಿದ್ದೇವೆ ಮೇಡಮ್. ಅವ್ರ ಪ್ರತಿಯೊಂದು ಫಸ್ಟ್ ಹೋಗ್ತೀವಿ ಮೇಡಮ್.
ಹಾ ಹಾ ಹ್ಮ್ ಹ್ಮ್
ಸ್ಟಾರ್ಟ್ ಆಗೋದು ಯಾವಾಗ ರಿಲೀಸ್ ಆಗುತ್ತೆ ಅವಾಗೆ ಹೋಗ್ತೀವಿ
ಹ್ಮ್ ಇವಾಗ ದರ್ಶನ್ ಅವರು ಅವರ ಅಭಿಮಾನಿಯನ್ನ ಹತ್ಯೆ ಮಾಡಿದ್ರು ಅಂತ ವಿಷಯ ಕೇಳಿದಾಗ ಹೇಗೆ ಅನ್ಸಿತ್ತು?
ಮೇಡಮ್. ಮತ್ತೆ ಯಾರು ಮಾಡಿದ್ವಿ ಮೇಡಮ್ ಅದನ್ನ? ನಮ್ಮ ಮನೆ ಹೆಣ್ಮಕ್ಳು ನಾವು ಯಾರಾದ್ರೂ ನಮ್ಗೆ ಸಪೋರ್ಟ್ ಕೊಡಲಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ ಮೇಡಮ್?
ಹ್ಮ್
ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಯಾರಾದ್ರೂ ಮಾಡಿದ್ರೆ ನಾವು ಸಹಿಸ್ಕೊಂತೀವ? ಯಾರು ಸಹಿಸ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಬಾಸ್ ಮಾಡಿದ್ ನಮ್ಗೆ ಒಳ್ಳೇದೇನೆ, ಒಳ್ಳೇದೇನೆ.
ಹ್ಮ್ ಬಸ್ ಮಾಡಿದ್ ಕರೆಕ್ಟ್ ಹಂಗಂದ್ರೆ.
ಅವ್ರೆಲ್ಲೇ ಇರ್ಲಿ ಹೇಗೆ ಇರ್ಲಿ ನಮ್ಗೆ ಚೆನ್ನಾಗಿರ್ಲಿ ಸಾಕಷ್ಟೇ. ಅವ್ರು ಜೈಲಲ್ಲಿ ಇದ್ರು ಖುಷಿ ಇತ್ತು ನಮ್ಗೇನಾದ್ರೂ ಬೇಜಾರ ಇದ್ದಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಒಬ್ಬ ನರಹುಕಿನ ಕೆಲವು ಕೊಲೆ ಮಾಡ್ಯಾನ ಅಂತಂದು ನಮ್ಗೆ ಬೇಜಾರಿದ್ದಿಲ್ಲ.
ಹ್ಮ್
ಯಾಕಪ್ಪ ಅಂತ ದ್ರೋಹ ಇದ್ದಂಗೆ ಒಂಥರ ರೇಣುಕಾಸ್ವಾಮಿ ಅಂತಿರಲ್ಲ, ನಮ್ ದ್ರೋಹ ಇದ್ದಂಗೆ.
ಹ್ಮ್ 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 ಹ್ಮ್
ನಾವ್ ಯಾವತ್ತೂ ಡಿ ಬಾಸ್ ಬಿಟ್ಕೊಡಂಗಿಲ್ಲ ಮೇಡಮ್.
ಓಕೆ, ಅವರು ಜಾಮೀನು ಸಿಕ್ಕ ಮೇಲೆ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು ಮೇಡಮ್. ಅದರಲ್ಲಿ ಅವ್ರದ್ದು ಬರ್ಡೇ ಒಂದಿದೆ ಮೇಡಮ್ ನಾಳೆನೆ.
ಹಾ ಹಾ
ಅದಕ್ಕೆ ಅದ್ರ ಪರವಾಗಿ ನಾವು ಆದಷ್ಟು ಒಂದು ಹೆಲ್ಪ್ ನಮ್ಮ ಕೈಯಿಂದ ಆದಷ್ಟು ನಾವು ಜನಗಳು ಹೆಲ್ಪ್ ಮಾಡ್ತೀವಿ ಮೇಡಮ್.
ಏನ್ ಬ್ಯಾನರ್ ಹಾಕ್ತೀರಾ ಪ್ರತಿ ವರ್ಷ?
ಪ್ರತಿ ವರ್ಷ ಬ್ಯಾನರ್ ಹಾಕ್ತೀವಿ ಮೇಡಮ್. ಪ್ರತಿ ವರ್ಷ ಅನಾಥಾಶ್ರಮಕ್ಕೆ ಕೊಡ್ತೀವಿ ಮೇಡಮ್. ನಮ್ಮೂರಲ್ಲಿ ಹಸು ಪಾಲನೆ ಅಂತಿದೆ.
ಹ್ಮ್
ನಮ್ಮ ಬಾಸ್ ಮೊದಲೇ ಪ್ರಾಣಿಗಳ ಪ್ರೇಮಿ, ಅದಕ್ಕೋಸ್ಕರ ಹೊಸದೊಂದು ಅವ್ರಿಗೋಸ್ಕರ ಒಂದು ಮಾಡ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಓಕೆ ಓಕೆ ಹಾ ಇವಾಗ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್
ಎಲ್ಲ ಜಾಮೀನು ಕೊಡಿಸ್ಬಿಟ್ಟು ಕರೆಸ್ಕೊಂಬಂದ್ರು.
ನಮ್ಮ ಮೇಡಮ್ ಅತ್ತಿಗೆ ಬಗ್ಗೆ ಹೇಳಕ್ಕೆ ವರ್ಣನೆ ಇಲ್ಲ ಮೇಡಮ್.
ಹಾ ಹಾ
ಅತ್ತಿಗೆ ಏನು ಅಂತಾರಲ್ಲ, ಗಂಡ ಹೆಂಡತಿ ಅನ್ನೋ ಪದಕ್ಕೆ ಅವರು ಒಂದು ಬಿರುದು, ಸೀತೆ ಇದ್ದಂಗೆ ಒಂಥರ.
ಹಾ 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 ಹಾ
ರಾಮ ಎಷ್ಟೋ ದಿನ ಸೀತೆನ ಬಿಟ್ಟು ಹೋದ್ರು ಸೀತೆಗೋಸ್ಕರ ಹೆಂಗ್ ಕುಂತಿದ್ರು ರಾಮ, ಹಂಗೆ ಕಾಯ್ಕೊಂಡು ಕುಂತಿದ್ರು.
ಹ್ಮ್ ಹ್ಮ್
ಅವರಿಂದನೇ ಅವ್ರು ಬಂದಿರೋದಲ್ಲ.
ಪವಿತ್ರ ಗೌಡ ಅವ್ರ ಬಗ್ಗೆ
ಅವ್ರ ಬಗ್ಗೆ ಅಷ್ಟು ಇದಿಲ್ಲ ಮೇಡಮ್, ನಾವ್ ಹೇಳಂಗಿಲ್ಲ.
ಏನ್ ಅನ್ನಿಸ್ತು? ಆ ಪವಿತ್ರ ಗೌಡ ಇಂದ ಇವತ್ತು ಡಿ ಬಾಸ್ ಒಂದು ಕೆಟ್ಟ ಹೆಸರು.
ಬಾಸ್ ಕೆಟ್ಟ ಹೆಸರಂತೂ ಬಾಸ್ ಯಾವತ್ತೂ ಕೆಟ್ಟ ಹೆಸರಿಲ್ಲ ಮೇಡಮ್. ಬಾಸ್ ಬಗ್ಗೆ ಸಾಕಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಸಾಕಷ್ಟು ಜನಕ್ಕೆ ಏನೇನೋ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಕಾನದ ಕೈಯಿಂದ ಎಷ್ಟೋ ಜನ ಹೆಲ್ಪ್ ಮಾಡಿದ್ದಾರೆ, ಅದನ್ನ ಹೇಳಕ್ ಬರಲ್ಲ.
ಹ್ಮ್ ಹ್ಮ್ ಏನ್ ಅನ್ಸುತ್ತೆ ಇದು ದರ್ಶನ್ ಅವ್ರಿಗೆ ಒಂದು ಕೆಟ್ಟ ಸಮಯ ಇತ್ತು ಅನ್ಸುತ್ತಾ ಹೇಗೆ?
ಆದ್ರೆ ಅದೊಂದು ಕೆಟ್ಟ ಗಳಿಗೆ ಅನ್ಬೋದು ಅಷ್ಟೇ.
ಗಳಿಗೆ.
ಒಂದು ಟೈಮ್ ಒಂದು ಹೆಜ್ಜೆ ಇಲ್ಲೇ ಹಿಡಿಯಿದ್ರು ಅನ್ನೋ ಅಷ್ಟೇ ಒಂದು ಬೇಜಾರು.
ಹಾ ಹಾ ಹ್ಮ್
ಅದು ಬಿಟ್ರೆ ಯಾವ್ದು ಯಾವತ್ತೂ ಅಲ್ಲಿ ಬೇಜಾರಾಗಲ್ಲ ನಮ್ಗಂತೂ. ಬಸ್ ದರ್ಶನ್ ಸರ್ ಏನೇ ಮಾಡಿದ್ರು ಖುಷಿನೇ ನಮ್ಗೆ.
ಇವಾಗ ದರ್ಶನ್ ಸರ್ ಅವರ ಅಭಿಮಾನಿಗಳು ಅವರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕಂತ ಕಾಯ್ತಾ ಇದ್ರು.
ಹ್ಮ್ ಅದೇ ಅದೇ ಮೇಡಮ್, ಅವ್ರಿಗೆ ವರ್ಷನ ನಿಂತ್ಕೊಂಡು ಕ್ಯೂ ನಿಂತು ಬೆಳಗ್ಗೆ ನಿಂತ್ರಪ್ಪ ಅಂದ್ರೆ ನೈಟೇ ನಾವು ಹನ್ನೆರಡು ಗಂಟೆಗೆ ನಿಂತರು ಕೂಡ ಅವ್ರು ಬೆಳಗ್ಗೆ ನಾವು ನಮ್ಮೆಲ್ಲ ಸೆಲೆಬ್ರಿಟಿಗಳನ್ನ ಎಲ್ಲರನ್ನೂ ಮುಗಿಸುತ್ತನ ಮನೆ ಒಳಗೆ ಹೋಗ್ತಿದ್ದಿಲ್ಲ.
ಇವಾಗ ಅವ್ರು ಒಂದು ವಿಡಿಯೋ ಮಾಡ್ಬಿಟ್ಟು ಹೇಳಿದ್ದಾರೆ, ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಅಂತ.
ಈ ಸಲ ಏನೋ ಅನಾರೋಗ್ಯದಿಂದ ಒಂದ್ ಸ್ವಲ್ಪ ಹೋಗಿದೆ ಮೇಡಮ್.
ಹ್ಮ್ ಹೋಗ್ತಿದ್ರಾ ಪ್ರತಿ ವರ್ಷ ಅವ್ರ ಮನೆ ಹತ್ರ?
ಒಂದ್ ವರ್ಷ ಹೋಗಿದ್ದೀನಿ, ಟೈಮ್ ಸಿಕ್ಕಿಲ್ಲ.
ಓಕೆ,
ಯಾಕೆಪ್ಪ ಅಂದ್ರೆ ಜನ ಜಾಸ್ತಿ ಭಾಳ ಇರ್ತಲ್ಲ, ಅಭಿಮಾನಿಗಳು ಸಾಕಷ್ಟು ಜನ ಬಂದಿದ್ದಾರೆ.
ಮಾತಾಡ್ಸಿದ್ರ ಅವ್ರನ್ನ ಒಂದ್ ಒಂದ್ಸರಿ ಆದ್ರೂ?
ಮಾತಾಡ್ಸೋದು ಆಗಿಲ್ಲ ಮೇಡಮ್, ಆದ್ರೆ ನೋಡಿದೀವಿ ಅಷ್ಟೇ.
ಹಾ ಹಾ ಓಕೆ ಓಕೆ
ಮಾತಾಡ್ಸೋದಂತೂ ಆಗ್ಬೋದು ಅನ್ಸುತ್ತೆ ಇನ್ನು, ಆದ್ರೆ ನೋಡೋಣ, ಟ್ರೈ ಮಾಡ್ತೀನಿ.
ಇವಾಗ ಮುಂದಿನ ವರ್ಷ ಏನಾದ್ರು ಮತ್ತೆ ಸೆಲೆಬ್ರೇಟ್ ಮಾಡ್ಕೊಂಡು ಮನೆ ಹತ್ರ ಕರ್ಕೊಂಡು ಹೋಗ್ತೀರಾ?
ಅಡ್ವಾನ್ಸ್ ಹೋಗಿರ್ತೀನಿ ಮೇಡಮ್, ಯಾವ ಒಂದು ವಾರ ಮುಂಚೆನೇ ಹೋಗಿಬಿಟ್ಟಿರ್ತೀನಿ. ಈಗ ಸರ್ ಆರಾಮ್ ಅಲ್ಲೇ ಹೋಗಿ ನಿಂತ್ಬಿಡ್ತೀನಿ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಕೊನೆದಾಗಿ ದರ್ಶನ್ ಅವರಿಗೆ?
ಅಷ್ಟೇ, ನನ್ನಿಂದ ದೊಡ್ಡ ಅಭಿಮಾನಿ ಅಂತ ಹೇಳೋದು ಅಷ್ಟೇ.
ಹ್ಮ್ ಹ್ಮ್.
ನಮ್ಮ ಸರ್ ಏನೇ ಮಾಡಿದ್ರು ನಾವು ಚಂದ ಅವರಿಂದ ಇರ್ತೀವಿ ಅಂತ ಹೇಳ್ತೀವಿ.
ಇವಾಗ ಮತ್ತೆ ಸಿನಿಮಾಗಳನ್ನ ಮಾಡಿದ್ರೆ ಅದು ಮತ್ತೆ ಇಷ್ಟಪಟ್ಟು ನೋಡ್ತೀರಾ ಮೊದ್ಲಿನ ತರ?
ಮ್ಯಾಮ್, ಅದು ಹೇಳಕ್ಕೆ ಆಗಲ್ಲ ಮೇಡಮ್. ಕ್ರೇಜ್ ಈ ಸಲ ಅದಕ್ಕಿಂತ ಹತ್ತು ಪಟ್ಟು ಹೋಗುತ್ತೆ ಮೇಡಮ್. ಈ ಸಲ ಡೆವಿಲ್ ಫಿಲ್ಮ್ ಬರುತ್ತೆ ಅಂತ ಕಾಯ್ಕೊಂಡು ಕುಂತೀವಿ ಮೇಡಮ್.
ಹಾ ಹಾ
ಬಾಸ್ ಈ ಸಲ ನಾಳೆ ಒಂದು ಐಡಿಯಾ ಯಾವುದೋ ಒಂದು ರಿಲೀಸ್ ಮಾಡ್ತಾರೆ ಮೇಡಮ್. ಅದಕ್ಕೆ ಎಷ್ಟೋ ಮಿಲಿಯನ್ ಗಟ್ಟಲೆ ಓಡುತ್ತೆ ಅದು.
ಹೌದೌದು.
ಬರೇ ಬಾಸ್ ಬರ್ತಾ ಇದ್ರ ಅಂದ್ರೇನೆ ಸಾಕು, ಒಂದು ಹಬ್ಬ.
ಹಾ ಹಾ ಅಂತೂ ಇವಾಗ ದ- ದರ್ಶನ್ ಅವರ ಅಭಿಮಾನಿಗಳು ಯಾರು ಬಿಟ್ಕೊಡಲ್ಲ ದರ್ಶನ್ ಅವ್ರನ್ನ.
ಇನ್ನು ಅವ್ರ ಬರ್ಡೇ ಅಂದ್ರೆ ನಾವು ಬಿಟ್ಟು ಕೊಡಂಗಿಲ್ಲ, ಯಾವುದೇ ಕಾರಣಕ್ಕೆ ಬಿಟ್ಟು ಕೊಡಂಗಿಲ್ಲ ಮೇಡಮ್.
ಹಾ ಹಾ
ಅವ್ರು ಏನೇ ಮಾಡ್ಲಿ ನಾವು ಬಿಟ್ಟು ಕೊಡಂಗಿಲ್ಲ. ಅವ್ರು ಯಾವುದೇ ಒಂದು ಮಾಡಿದ್ರು ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಮಾಡಿರ್ತಾರೆ ಅನ್ನೋದು ನಂಬಿಕೆ ಇದೆ madam.
Okay, thank you.
Thank you madam.